ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷ್ಯಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರ ತಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಸಂಚಿಕೆಯಲ್ಲಿ ನಾನು Dhanurmasa, Dhanurmasa ಅಂದರೆ ಏನು, Dhanurmasa ಪೂಜೆಯನ್ನು ಯಾರು ಪ್ರಥಮವಾಗಿ ಪ್ರಾರಂಭ ಮಾಡಿದರು, ಧನುರ್ಮಾಸದ ವಿಶೇಷತೆ ಏನು, ಧನುರ್ಮಾಸದ ಪೂಜೆಯನ್ನು ಯಾವ ರೀತಿ ಮಾಡಬಹುದು, ಈ ಎಲ್ಲ ವಿಚಾರಗಳ ಒಂದು ಮಾಹಿತಿಯನ್ನು ತಮಗೆ ನಾನು ಹಿಂದಿನ ಸಂಚಿಕೆಯಲ್ಲಿ ಕೊಟ್ಟಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿ ತಮಗೆ ಏನಪ್ಪ ಅದು ಅಂತಂದರೆ, ತಮ್ಮೆಲ್ಲರೂ ಕೂಡ ನವಗ್ರಹಗಳ ಪೂಜೆ ಬಗ್ಗೆ ತಿಳುವಳಿಕೆ ಇರ್ತಕ್ಕಂಥದ್ದು. ಈ ಧನುರ್ಮಾಸದಲ್ಲಿ ನವಗ್ರಹಗಳ ಪೂಜೆಯನ್ನು ಯಾವ್ಯಾವ ರೀತಿಯಲ್ಲಿ ಮಾಡಬಹುದು, ಧನುರ್ಮಾಸದಲ್ಲಿ ನವಗ್ರಹ ಪೂಜೆಗಳನ್ನು ಮಾಡಿದ್ರೆ ಏನು ಫಲಪ್ರಾಪ್ತವಾಗುತ್ತೆ, ಅಥವಾ ಧನುರ್ಮಾಸದಲ್ಲಿ ನವಗ್ರಹಗಳ ಪೂಜೆಗೆ ಸಿಗ್ತಕ್ಕಂಥ ಫಲವೇನು, ಅದು ಯಾವ ರೀತಿಯಲ್ಲಿ ಮಾಡ್ಬೋದು, ಈ ಎಲ್ಲ ವಿಚಾರಗಳ ಒಂದು ಮಾಹಿತಿಯನ್ನು ತಮ್ಮೊಡನೆ ನಾನಿವತ್ತು ಹಂಚಿಕೊಳ್ಳಿದ್ದೇನೆ. ಯಾರ್ಯಾರಿಗೆ ಗ್ರಹಚಾರಗಳಿಂದಾಗಿ ತುಂಬ ತೊಂದರೆ ಆಗ್ತಾ ಉಂಟು, ತುಂಬ ಜೀವನದಲ್ಲಿ ಬಾಧೆಯನ್ನು ಪಡ್ತಾ ಇದ್ದೀರಿ, ದುಃಖದಿಂದ ಕೂಡಿದೆ ತಮ್ಮ ಜೀವನ, ಮತ್ತು ಏನು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಿ, ಅವರೆಲ್ಲರೂ ಕೂಡ ಈ ವಿಡಿಯೋನ ಕೊನೆಯವರೆಗೂ ನೋಡ್ತಕ್ಕಂಥದ್ದು. ಅವರಿಗೆ ಖಂಡಿತವಾಗಲೂ ಕೂಡ ಇದರಿಂದ ಒಳ್ಳೆಯ ಒಂದು ಪ್ರಯೋಜನ ಹಾಗೂ ಮಾಹಿತಿ ಸಿಗ್ತಕ್ಕಂಥದ್ದು. ಈ ಧನುರ್ಮಾಸದಲ್ಲಿ ನವಗ್ರಹಗಳ ಪೂಜೆಯನ್ನ ಯಾಕಾಗಿ ಮಾಡಬೇಕು ಅಂತಕ್ಕಂಥ ವಿಚಾರ ನೋಡೋಣ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಧನುರ್ಮಾಸದಲ್ಲಿ ಉತ್ತರಾಯಣ ಒಂದು ಪುಣ್ಯಕಾಲದ ಪ್ರಾರಂಭವಾಗಿರೋದ್ರಿಂದವಾಗಿ ದೇವಾನುದೇವತೆಗಳು ಜಾಗೃತವಾಗಿರ್ತಕ್ಕಂಥ ಸರ್ವಗ್ರಹಗಳು, ಸರ್ವ ದೇವಗಣಗಳು, ಸರ್ವ ಏನು ಕೇಳಿದ್ರೆ ದಿಕ್ಪಾಲಕರು ಎಲ್ಲರೂ ದೇವಾನುದೇವತೆಗಳು ಕೂಡ ಏನು ಕೇಳಿದ್ರೆ ಜಾಗೃತವಾಗಿರ್ತಕ್ಕಂಥ ದಿವಸ ಕಾಲಗಳು ಅಂತೇಳಿ. ಈ ಒಂದು ಕಾಲಮಾನದಲ್ಲಿ ಯಾರು ನವಗ್ರಹಗಳನ್ನು ಆರಾಧನೆ ಮಾಡ್ತಾರೋ ಅವರ ಸರ್ವ ಗ್ರಹಚಾರಗಳು ನಿವಾರಣೆ ಆಗ್ತಕ್ಕಂಥದ್ದು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸೂರ್ಯಗ್ರಹ ನಮಗೆ ಆರೋಗ್ಯವನ್ನ, ತೇಜಸ್ಸನ್ನ ಕೊಡ್ತಕ್ಕಂಥವನು. ಚಂದ್ರಗ್ರಹ ಏನು ಕೇಳಿದ್ರೆ ಮನಸ್ಸನ್ನ ಶುದ್ಧಿ ಮಾಡ್ತಕ್ಕಂಥವನು, ಮನಕ್ಕಾರಕ ಸಮಸ್ಯೆಗಳನ್ನ, ವ್ಯತಿರಿಕ್ತವಾಗಿರತಕ್ಕಂಥ ಮನೋರೋಗಗಳನ್ನು ನಿವಾರಣೆ ಮಾಡ್ತಕ್ಕಂಥವನು. ಕುಜಗ್ರಹ ಸರ್ವ ರೀತಿಯಾದಂಥ ಯೋಗಗಳನ್ನು, ಕಲ್ಯಾಣ, ಸಂತಾನ, ಮಕ್ಕಳು, ಭೂಮಿ, ಮನೆ, ಆಸ್ತಿ ಎಲ್ಲ ಯೋಗಗಳನ್ನು ಕಾಣತಕ್ಕಂಥವನು. ಬುಧಗ್ರಹ ಪುತ್ರಕಾರಕ, ಭೂಮಿಕಾರಕ, ಬುದ್ಧಿಯನ್ನು ಕೊಡತಕ್ಕಂಥವನು. ಗುರು ಸಮಾಜಕಾರಕ, ವಿದ್ಯಾಕಾರಕ, ಸಮಾಜದಲ್ಲಿ ಒಳ್ಳೆಯ ಹೆಸರು, ಸ್ಥಾನಮಾನ, ಗೌರವ, ಕೀರ್ತಿ, ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥ ಶಕ್ತಿ, ಮನಸ್ಸನ್ನು ಕೊಡ್ತಕ್ಕಂಥವನು. ಶುಕ್ರಗ್ರಹ ವಿಶೇಷವಾಗಿ ಹೆಣ್ಮಕ್ಳಿಗೆ ಸ್ತ್ರೀಕಾರಕ ಅಂತ ಹೇಳ್ತಾರೆ. ಸೌಭಾಗ್ಯ, ಸಂಪತ್ತು, ಒಳ್ಳೆ ಗಂಡ ಸಿಗ್ತಕ್ಕಂಥದ್ದು, ಚೆನ್ನಾಗಿ ಗೌರವದಿಂದ ಕಾಣ್ತಕ್ಕಂಥದ್ದು, ಗಂಡನ ಪ್ರೀತಿ ಸಿಗ್ತಕ್ಕಂಥದ್ದು, ಒಡವೆ, ವಸ್ತ್ರೆ, ಆಭರಣ ಎಲ್ಲವೂ ಕೂಡ ಪ್ರಾಪ್ತವಾಗ್ತಕ್ಕಂಥದ್ದು. ಶನೇಶ್ವರ ಸ್ವಾಮಿ ಸಕಲ ರೀತಿಯಂಥ ಅಪಮೃತ್ಯು ಕಂಟಗಳನ್ನು ನಿವಾರಣೆ ಮಾಡ್ತಕ್ಕಂಥವನು. ಯಾರಿಗೆ ದೃಷ್ಟಿ ಇರುತ್ತೋ ಅವ್ರಿಗೆ ಕೊಡ್ತಕ್ಕಂಥವನು, ಯಾರಿಗೆ ಒಳ್ಳೆಯ ದೃಷ್ಟಿ ಅನುಗ್ರಹ ಇರ್ತಕ್ಕಂಥವ್ರಿಗೆ ಎಲ್ಲ ರೀತಿಯ ಅಪಮೃತ್ಯು ಕಂಟಗಳನ್ನ ನಿವಾರಣೆ ಮಾಡಿ ಆಶೀರ್ವಾದ ಮಾಡ್ತಕ್ಕಂಥವನು. ಹಾ ಆ ಮೃತ್ಯು ಭಯವನ್ನ ಹೋಗಿಸ್ತಕ್ಕಂಥವನು. ಹಾ ಯಾರಿಗೆ ಕಾಟ ಉಂಟು ಅವ್ರಿಗೆ ಏನು ಕೇಳಿದ್ರೆ ಆ ಒಂದು ಸಮಸ್ಯೆ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ರಾಹುಗ್ರಹ ನರಕಾರಕ, ಆಯುಷ್ಯಕಾರಕ ಅಂತ ಕರೀತಾರೆ. ನರಗಳಿಗೆ ಸಂಬಂಧಪಟ್ಟಂಥ ಬೇನೆಗಳು ಯಾರಿಗೆ ಬರ್ತಾ ಇರುತ್ತೆ, ಆಯುಷ್ಯ ಕ್ಷೀಣಿಸ್ತಾ ಇರುತ್ತೆ, ಅವರಿಗೆ ಒಳ್ಳೆ ಆಯುಷ್ಯವನ್ನ ಕೊಡ್ತಕ್ಕಂಥವನು. ಇನ್ನು ಕೇತು, ಇವನು ಕುಲಕಾರಕ, ವಂಶಾಭಿವೃದ್ಧಿಕಾರಕ, ಸಂತಾನಕಾರಕ ಹೇಳಿ ಕರಿತೇವೆ. ವಂಶವನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಘ್ನವಾಗಿರ್ತಕ್ಕಂಥ ಎಲ್ಲ ದೋಷಗಳನ್ನ ನಿವಾರಣೆ ಮಾಡ್ತಕ್ಕಂಥವನು, ಸಂತಾನ ಅಭಿವೃದ್ಧಿ ಮಾಡ್ತಕ್ಕಂಥವನು. ಕುಲಕಂಟಕನಾಗಿರ್ತಕ್ಕಂಥ ಕೇತು ತಮಗೆ ಈ ಒಂದು ಸಂದರ್ಭದಲ್ಲಿ ಅನುಕೂಲ ಮಾಡ್ತಕ್ಕಂಥ. ನೋಡಿ, ಇಷ್ಟೆಲ್ಲ ಒಂದು ಸ್ವಭಾವಗಳನ್ನು ಹೊಂದಿರತಕ್ಕಂಥದ್ದು ನವಗ್ರಹಗಳು. ಈ ಒಂದು Dhanurmasa ದಲ್ಲಿ ಈ ಒಂದು ನವಗ್ರಹಗಳನ್ನು ಆರಾಧನೆ ಮಾಡೋದ್ರಿಂದ, ಸ್ತುತಿ ಮಾಡೋದ್ರಿಂದ, ಈ ನವಗ್ರಹಗಳ ಸ್ತೋತ್ರವನ್ನು ಹೇಳೋದ್ರಿಂದ, ನವಗ್ರಹಗಳ ಪೂಜೆಯನ್ನು ಮಾಡೋದ್ರಿಂದ, ನವಗ್ರಹಗಳ ಒಂದು ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಏನು ಫಲಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ನಾನು ಆಗ್ಲೇ ಹೇಳಿದೆ, ಪ್ರಾತಃ ಕಾಲದಲ್ಲಿ ಶುಚಿರ್ಭೂತರಾಗಿ ತಲೆ ಸ್ನಾನವನ್ನು ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥ ದೇವತನ ದೇವತೆಯನ್ನ ಪ್ರಥಮವಾಗಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಅರ್ಚಕರ ಕೈಯಲ್ಲಿ ಒಂದು ಮಂಗಳಾರತಿಯನ್ನು ತೆಕ್ಕೊಂಡು ಹೊರಗಡೆ ಬಂದಾಗ ನಿಮಗೆ ನವಗ್ರಹಗಳು ಕಾಣಬರುತ್ತೆ. ಆ ನವಗ್ರಹಗಳನ್ನು ಏನು ಕೇಳಿದ್ರೆ, ನಿಮ್ಮ ಒಂದು ಶಕ್ತ್ಯಾನುಸಾರವಾಗಿ ನಿಮಗೆ ಶಕ್ತಿ ಇದ್ದಲ್ಲಿ ನವಗ್ರಹ ಧಾನ್ಯ, ಒಂಬತ್ತು ಗ್ರಹಗಳಿಗೆ ಒಂಬತ್ತು ರೀತಿ ಧಾನ್ಯಗಳು, ಮತ್ತೆ ಒಂಬತ್ತು ಗ್ರಹಗಳಿಗೆ ಒಂಬತ್ತು ರೀತಿಯಿಂದ ವಸ್ತ್ರಗಳು, ಅಂದ್ರೆ ನಾನಾ ವರ್ಣದ ಬಣ್ಣಗಳು ಅಂತ ಹೇಳಿ ಕರಿತೇವೆ.
ರವಿ ಗ್ರಹಕ್ಕೆ ಕೆಂಪು ಒಂದು ವರ್ಣದ ಬಟ್ಟೆ ಹಾಗೂ ಗೋಧಿ ಧಾನ್ಯ. ಅದೇ ರೀತಿಯಾಗಿ ಎರಡನೇ ಆಗಿ ಬರ್ತಕ್ಕಂಥವನು ಚಂದ್ರಗ್ರಹ, ಅವನಿಗೆ ಭತ್ತದ ಧಾನ್ಯ ಅಥವಾ ಅಕ್ಕಿ ಹೇಳ್ತೀವಿ, ಅವನಿಗೆ ಬಂದ್ಬಿಟ್ಟು ಬಿಳಿ ವಸ್ತ್ರ. ಮೂರನೇದಾಗಿ ಕುಜಗ್ರಹ, ಆತನಿಗೆ ಕೆಂಪು ವರ್ಣದ ಬಟ್ಟೆ ಹಾಗೂ ತೊಗರಿಯ ಕಾಳು, ತೊಗರಿ ಬೇಳೆ ಅಂತಕ್ಕಂಥದ್ದು. ನಾಲ್ಕನೇದಾಗಿ ಬುಧಗ್ರಹ ಹಸಿರು ಬಣ್ಣದ ವಸ್ತ್ರ ಹಾಗೂ ಹೆಸರು ಕಾಳು ಧಾನ್ಯ. ಗುರುಗ್ರಹಕ್ಕೆ ಹಳದಿ ಬಣ್ಣದ ಬಟ್ಟೆ ಹಾಗೂ ಚೆನ್ನ ಹೇಳ್ತೀವಿ, ಚಣಕ ಧಾನ್ಯ ಅಂದರೆ ಕಡಲೆ. ಇನ್ನು ಶುಕ್ರಗ್ರಹಕ್ಕೆ ಬಿಳಿ ಬಣ್ಣದ ವಸ್ತ್ರ ಹಾಗೂ ಅವರೇಕಾಳು. ಶನೇಶ್ವರ ಗ್ರಹಕ್ಕೆ ಕಪ್ಪು ಬಣ್ಣ ಹಾಗೂ ಏನು ಕೇಳಿದ್ರೆ ಆತನಿಗೆ ಶನೇಶ್ವರ ಸ್ವಾಮಿಗೆ ನೀಲಿ ವರ್ಣ ಹಾಗೂ ಏನು ಕೇಳಿದ್ರೆ ಎಳ್ಳು. ಹಾಗೂ ರಾಹುಗೆ ಬೂದು ಬಣ್ಣದ ಒಂದು ವರ್ಣದ ಬಟ್ಟೆ ಹಾಗೂ ಉದ್ದಿನ ಕಾಳು. ಇನ್ನು ಕೇತುಗ್ರಹಕ್ಕೆ ಚಿತ್ರ ವರ್ಣ ಅಂತ ಹೇಳ್ತಾರೆ, ನಾನಾ ಬಣ್ಣ ಇರತಕ್ಕಂಥ ಒಂದು ಬಟ್ಟೆ ಹಾಗೂ ಹುರುಳಿ ಧಾನ್ಯ ಹೇಳಿ. ಆ ಒಂದು ಗ್ರಹಗಳಿಗೆ ಸಂಬಂಧಪಟ್ಟಂಥ ವಸ್ತ್ರ ಹಾಗೂ ಧಾನ್ಯಗಳನ್ನು ತೆಗೆದುಕೊಳ್ಳಬೇಕು ಶಕ್ತಿ ಇದ್ದಲ್ಲಿ. ಜೊತೆಗೆ ಎಲೆ ಅಡಿಕೆ, ತಾಂಬೂಲ ಮಾತ್ರ ತುಂಬ ಶ್ರೇಷ್ಠ. ಜೊತೆಗೆ ಒಂದೆರಡು ಬಾಳೆಹಣ್ಣು, ಸಾಧ್ಯವಿರಂದ್ರೆ ತಾಂಬೂಲ, ಯಥಾಶಕ್ತಿ ದಕ್ಷಿಣೆ ಅಥವಾ ಒಂದೊಂದು ರೂಪಾಯಿ ನಾಣ್ಯವನ್ನು ಕೂಡ ಇಡ್ತಕ್ಕಂಥದ್ದು. ಈ ಎಲ್ಲ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಬಂದು ಧೂಪ, ಕರ್ಪೂರ, ಜೊತೆಗೆ ಏನು ಕೇಳಿದ್ರೆ ಪೂಜೆಗೆ ಬೇಕಾಗಿರತಕ್ಕಂಥ ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ ಹಾಗೂ ಪುಷ್ಪಗಳು, ಇವೆಲ್ಲವನ್ನು ತೆಗೆದುಕೊಂಡು ಅಲ್ಲಿ ಹೋಗಿ ನವಗ್ರಹಗಳಲ್ಲಿ ಮೊದಲನೇದಾಗಿ ಪ್ರಾರ್ಥನೆ ಮಾಡಬೇಕು. ಸ್ವಾಮಿ, ಯಾವ ರೀತಿಯಾಗಿ ನಾವು ಮನಸ್ಸಂಕಲ್ಪ ಮಾಡ್ಕೋಬೇಕು? ನಮಗಿರ್ತಕ್ಕಂಥ ಗ್ರಹಚಾರ ದೋಷಗಳು ನಿವಾರಣೆ ಆಗಿ ಸಂಪೂರ್ಣವಾಗಿರ್ತಕ್ಕಂಥ ನವಗ್ರಹಗಳ ಅನುಗ್ರಹ ಪ್ರಾಪ್ತವಾಗಬೇಕು ಅಂದರೆ Dhanurmasa ದಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನಗೈದು ಎಲ್ಲ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿ ನವಗ್ರಹದ ಒಂದು ಹತ್ತಿರದಲ್ಲಿ ನಿಂತುಕೊಂಡು ಮನಸ್ಸಂಕಲ್ಪ ಮಾಡ್ಕೊಳ್ಬೇಕು, ಹೇಳ್ಕೋಬೇಕು. ನಮಗಿರ್ತಕ್ಕಂಥ ತಾಪತ್ರಯ, ತೊಂದರೆಗಳು, ಜಾತಕದಲ್ಲಿರ್ತಕ್ಕಂಥ ಸರ್ವ ದೋಷಗಳು, ಸರ್ವ ಪೀಡೆಗಳು, ಸರ್ವ ಗ್ರಹಚಾರಗಳು, ಅಪಮೃತ್ಯು ಕಂಠಗಳು, ಅನಾರೋಗ್ಯಗಳು ಎಲ್ಲವೂ ಸಹಿತ ನಿವಾರಣೆ ಆಗಬೇಕು. ಸರ್ಪದೃಷ್ಟಿಯಾಗಿರ್ಬೋದು, ನಾಗಹತ್ಯಾ ದೃಷ್ಟಿ ಆಗಿರ್ಬೋದು, ಅನಾರೋಗ್ಯ ದೃಷ್ಟಿ ಆಗಿರ್ಬೋದು, ಗ್ರಹಚಾರ ದೃಷ್ಟಿ ಆಗಿರ್ಬೋದು, ವಿದ್ಯಾ ಸಮಸ್ಯೆ ಆಗಿರ್ಬೋದು, ಅಥವಾ ಸಂತಾನ ಸಮಸ್ಯೆ ಆಗಿರ್ಬೋದು, ಕಲ್ಯಾಣ ಸಮಸ್ಯೆ ಆಗಿರ್ಬೋದು, ಉದ್ಯೋಗ ಸಮಸ್ಯೆ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳಿಗೆ ಅವುಗಳಲ್ಲಿ ಏನು ಕೇಳಿದ್ರೆ ಮನಸ್ಸಂಕಲ್ಪ ಮಾಡ್ಕೊಳ್ಬೇಕು, ಹೇಳ್ಕೋಬೇಕು. ಈ ರೀತಿಯ ಸಮಸ್ಯೆ ನನಗೆ ನಿವಾರಣೆ ಆಗಬೇಕು ಭಗವಂತ. ಯಾಕಂದ್ರೆ ಭಗವಂತನ ಹೇಗೆ ದೇವಭಾಷೆ ಅಂತ ಸಂಸ್ಕೃತ ಭಾಷೆ ಅರ್ಥವಾಗುತ್ತೋ ಅದೇ ರೀತಿಯಾಗಿ ನಿಮ್ಮ ಪರಿಶುದ್ಧವಾಗಿರತಕ್ಕಂಥ ಮನಸ್ಸಿನ ಭಾಷೆ ಕೂಡ ಭಗವಂತನಿಗೆ ಅರ್ಥ ಆಗತ್ತೆ. ಹಾಗಾಗಿ ಶುದ್ಧ ಮನಸ್ಸಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ರೀತಿಯಾಗಿ ಶ್ಲೋಕನ ಹೇಳ್ಬೇಕು. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ ಅಂತಕ್ಕಂಥ ಮಂತ್ರವನ್ನು ಹೇಳಿಕೊಂಡು ನವಗ್ರಹಗಳಿಗೆ ಸಾಧ್ಯವಾದರೆ ಏನು ಮಾಡಿ ಕೇಳಿದ್ರೆ, ಹಾಲಿನಿಂದ ನೀರಿನಿಂದ ಅಭಿಷೇಕವನ್ನು ಮಾಡಿ, ಹರಿದ್ರ ಗಂಧ ಕುಂಕುಮ ಅಕ್ಷತೆಗಳಿಂದ ಅಲಂಕಾರವನ್ನು ಮಾಡಿ, ಪುಷ್ಪಗಳನ್ನು ಸಮರ್ಪಣೆ ಮಾಡಿ, ಆ ಏನು ಕೇಳಿದ್ರೆ ತಂದಿರತಕ್ಕಂಥ ಬಾಳೆಹಣ್ಣು ಧಾನ್ಯ ವಸ್ತ್ರಗಳನ್ನು ಸಮರ್ಪಣೆ ಮಾಡಿ, ಧೂಪ ದೀಪ ನೈವೇದ್ಯವನ್ನು ಮಾಡಿ, ಕರ್ಪೂರದ ಮಂಗಳಾರತಿಗಳನ್ನು ಮಾಡಿ, ಸಾಧ್ಯವಾದರೆ ತುಪ್ಪದ ದೀಪಗಳನ್ನು ಬೆಳಗಿ ಆ ನವಗ್ರಹಗಳಲ್ಲಿ ಏನು ಕೇಳಿದ್ರೆ ಪ್ರದಕ್ಷಿಣೆಯನ್ನು ಮಾಡ್ತಕ್ಕಂಥ. ಇನ್ನು ಪ್ರದಕ್ಷಿಣೆಯನ್ನು ಮಾಡ್ತಕ್ಕಂಥ ವಿಚಾರವಾಗಿ ಒಂದಿಷ್ಟು ಮಾಹಿತಿಯನ್ನು ಹೇಳಲಿಕ್ಕೆ ಬಯಸ್ತೀನಿ. ಯಾವ ರೀತಿಯಾಗಿ ನಾವು ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಬೇಕು, ಯಾವ ರೀತಿಯಾಗಿ ಮಾಡಿದಾಗ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಫಲಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರ ನೋಡಿದಾಗ ನೋಡಿ, ರವಿ, ಚಂದ್ರ, ಕುಜ, ಬುಧ, ಗುರು, ಶುಕ್ರ ಹಾಗೂ ಶನಿ ಇವರು ನೇರವಾಗಿ ಪ್ರದಕ್ಷಿಣೆ ಮಾಡ್ತಕ್ಕಂಥವ್ರು. ಇನ್ನು ರಾಹು ಹಾಗೂ ಕೇತು ಇವರು ಅಪ್ರದಕ್ಷಿಣಾಕಾರ ಅಂತ ಹೇಳ್ತಾರೆ, ಅಪ್ರದಕ್ಷಿಣೆಯನ್ನು ಮಾಡ್ತಕ್ಕಂಥವ್ರು ಉಲ್ಟಾ. ಹೀಗಾಗಿ ಏನ್ ಮಾಡ್ತಕ್ಕಂಥದ್ದು ಕೇಳಿದ್ರೆ, ತಾವು ನವಗ್ರಹ ಸ್ತುತಿಯನ್ನು ಹೇಳ್ತಾ ಸ್ತೋತ್ರ ಹೇಳ್ತಾ ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಚ್ಚ ರಾಹವೇ ಕೇತವೇ ನಮೋ ಅಂತಕ್ಕಂಥ ಮಂತ್ರನ ಹೇಳ್ತಾ ಏಳು ಪ್ರದಕ್ಷಿಣೆಗಳನ್ನ ಸರಿಯಾಗಿ ಮಾಡ್ತಕ್ಕಂಥದ್ದು. ಅಂದರೆ ಭಗವಂತನಿಗೆ ಬಲಭಾಗ, ನಿಮಗೆ ಎಡಭಾಗ ಆಗುತ್ತೆ. ಯಾರು ಕೇಳಿದ್ರೆ ಅಲ್ಲಿ ಇರ್ತಕ್ಕಂಥ ಚಂದ್ರಗ್ರಹ, ಶುಕ್ರಗ್ರಹದ ಬಲಬದಿಯಲ್ಲಿರ್ತಕ್ಕಂಥ ಚಂದ್ರಗ್ರಹದಿಂದ ಪ್ರಾರಂಭ ಮಾಡಬೇಕು. ಅಂದ್ರೆ ನಿಮ್ಮ ಎಡಬದಿ ಭಗವಂತನ ಬಲಬದಿ, ಬಲಬದಿಯಿಂದ ಏನು ಕೇಳಿದ್ರೆ ಪ್ರದಕ್ಷಿಣೆಯನ್ನು ಮಾಡಿ ಏಳು ಪ್ರದಕ್ಷಿಣೆ ಮಾಡಿ ತಿರ್ಗಾ ಇನ್ನೆರಡು ಪ್ರದಕ್ಷಿಣೆಯನ್ನು ಅಪ್ರದಕ್ಷಿಣಾಕಾರ. ಅಪ್ರದಕ್ಷಿಣೆ ಅಂದ್ರೆ ಉಲ್ಟಾ, ಬುಧಗ್ರಹನಿಂದ ಪ್ರಾರಂಭ ಮಾಡಿ ತಿರ್ಗಾ ಶುಕ್ರಗ್ರಹದ ಅಡಿಗೆ, ಬುಧಗ್ರಹ ಪ್ರಾರಂಭ ಮಾಡಿ ಎರಡು ಪ್ರದಕ್ಷಿಣೆ ಮಾಡ್ತಕ್ಕಂಥ ಶುಕ್ರನಡಿಗೆ. ಈ ರೀತಿಯಾಗಿ ಅಪ್ರದಕ್ಷಿಣೆಯನ್ನು ಮಾಡುವ ಮುಖೇನವಾಗಿ ನವಗ್ರಹ ಪ್ರದಕ್ಷಿಣೆ ಮಾಡಿ ಬರ್ತಕ್ಕಂಥದ್ದು. ಈ ರೀತಿ ಮಾಡಿ ನೀವು ಪ್ರತಿನಿತ್ಯವೂ ಕೂಡ Dhanurmasa ವನ್ನು ಸಂಪೂರ್ಣಗೊಳಿಸಿದಲ್ಲಿ, ನಾನು ಹೇಳ್ದಾಗೆ ತಮಗೆ ಶಕ್ತಿ ಇದ್ದಲ್ಲಿ ಎಲ್ಲ ವಸ್ತ್ರದಾನಗಳು ತೆಗೆದುಕೊಂಡು ಹೋಗ್ಬೋದು. ಅಕಸ್ಮಾತ್ ಇದನ್ನು ಕಂಪಲ್ಸರಿ ತೆಗೆದುಕೊಂಡು ಹೋಗಲೇಬೇಕು ಅಂತ ಏನಿಲ್ಲ, ಆದರೆ ಯಾರಿಗೆ ಶಕ್ತಿ ಇದೆಯೋ ಅವರು ಮಾಡಿದರೆ ತುಂಬ ಒಳ್ಳೇದಾಗುತ್ತೆ. ನಲವತ್ತ ಏನು ಕೇಳಿದ್ರೆ ಹ್ಮ್ ನಾನು ಹೇಳ್ದಾಗೆ ಒಂದು ಮಾಸದವರೆಗೂ ಅಂದರೆ ಒಂದು ತಿಂಗಳವರೆಗೂ ತಮಗೆ ಮಾಡಲಿಕ್ಕೆ ಸಾಧ್ಯವಾಗದಿದ್ದರೆ ಈ ಎಷ್ಟು ದಾನಗಳನ್ನು ಆ Dhanurmasa ದ ಪ್ರಾರಂಭ ಕಾಲದಲ್ಲಿ ಹದಿನಾರನೇ ತಾರೀಕಿನ ಒಂದು ದಿನದಲ್ಲಿ ಮನಸಂಕಲ್ಪ ಮಾಡಿ ಆ ದಾನಗಳನ್ನಿಟ್ಟು ನಾ ಹೇಳ್ತಕ್ಕಂಥ ಎಲ್ಲ ಪೂಜಾ ಸಾಮಗ್ರಿಗಳನ್ನ ದೇವರ ಹತ್ರದಲ್ಲಿಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಇನ್ನು Dhanurmasa ದ ಮುಕ್ತಾಯದ ವೇಳೆಗೆ ಅಂದರೆ ಮಕರ ಸಂಕ್ರಮಣ ಬರೋ ಸಂದರ್ಭದಲ್ಲಿ ಆ ಒಂದು ದಾನಗಳನ್ನ ಪುನಃ ಇಡ್ತಕ್ಕಂಥದ್ದು. ಅಂದರೆ ಪ್ರತಿನಿತ್ಯವೂ ಇಡ್ಲಿಕ್ಕಾಗಿಲ್ಲ ಅಂದರೆ ಪ್ರಾರಂಭ ಕಾಲದಲ್ಲಿ ಹಾಗೂ ಮುಕ್ತಾಯ ಕಾಲದಲ್ಲಿ ಇಟ್ಟು ಪ್ರದರ್ಶನ ಮಾಡ್ಕೊಂಡು ಆ ಒಂದು ದಾನಗಳನ್ನ ಅಲ್ಲಿರತಕ್ಕಂಥ ಅರ್ಚಕ್ಕೆ ದಾನವನ್ನು ಕೊಟ್ಟು ಬನ್ನಿ. ಖಂಡಿತವಾಗಲೂ ಕೂಡ ನಿಮ್ಮ ಮನಸಂಕಲ್ಪ ಈಡೇರುತ್ತೆ. ನವಗ್ರಹಗಳ ಒಂದು ಕೆಟ್ಟ ದೃಷ್ಟಿ ಏನಿರುತ್ತೆ ನಿಮ್ಮ ಮೇಲೆ ಅದು ನಿವಾರಣೆ ಆಗುತ್ತೆ. ಬೇರೆ ಬೇರೆ ಜಾತಕ ದೋಷಗಳು ಕೂಡ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಆಗುತ್ತೆ. ಆ ಆದಿತ್ಯಾದಿ ನವಗ್ರಹಗಳ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲೆ ಪ್ರಾಪ್ತವಾಗುತ್ತೆ. ಗ್ರಹಚಾರ ಅಂತ ಏನು ಕರಿತೀವಿ, ಗ್ರಹಗಳ ಆಚಾರವೇ ಗ್ರಹಚಾರ. ಅಂದ್ರೆ ಗ್ರಹಗಳ ನಡವಳಿಕೆ ಯಾವ ರೀತಿಯಾಗಿರುತ್ತೋ ಆ ರೀತಿ ಮನುಷ್ಯನ ಜೀವನದಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು ನವಗ್ರಹಗಳು ಜೀವನದಲ್ಲಿ ಅತ್ಯಂತ ಅಮೂಲ್ಯವಾದಂತಹ ಪರಿಣಾಮ ಬೀರ್ತಕ್ಕಂಥದ್ದು. ಹಾಗಾಗಿ ಆ ನವಗ್ರಹಾದಿ ದೇವತೆಗಳನ್ನ ಮನಸಂಕಲ್ಪನೆ ಮಾಡಿಕೊಂಡು ಶ್ರದ್ಧೆಯಿಂದ ಭಕ್ತಿಯಿಂದ ಮನಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆ ಮಾಡಿದ್ದೇ ನಿಜವಾದಲ್ಲಿ ಖಂಡಿತವಾಗಲೂ ಕೂಡ ತಮಗೆ ಅನುಕೂಲವಾಗುತ್ತೆ. ಎಲ್ಲರಿಗೂ ಕೂಡ Dhanurmasa ದಲ್ಲಿ ನವಗ್ರಹನ ಪೂಜೆ ಮಾಡತಕ್ಕಂಥ ಮನಸ್ಥಿತಿ ಉಂಟಾಗಲಿ ಅಂತ ಹೇಳ್ತಾ, ತಮ್ಮೆಲ್ಲ ಗ್ರಹಚಾರ ದೋಷಗಳು ನಿವಾರಣೆ ಆಗಲಿ ಅಂತ ಹೇಳ್ತಾ, ಮತ್ತೆ ತಮ್ಮ ಮನಸ್ಸಿನ ಬಯಕೆಗಳು ಆಸೆಗಳನ್ನೆಲ್ಲವೂ ಕೂಡ ಈಡೇರಲಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಎಲ್ಲರಿಗೂ ಒಳ್ಳೇದಾಗ್ಲಿ.